ನನಗೆ ಟ್ರೆಡಿಷನಲ್ ಮನೆ ಎನರ್ಜಿಯಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ. ಸ್ವತಃ ಉದಾಹರಣೆಯಿಂದ ನಾನು ಇದನ್ನ ಅರ್ಥ ಮಾಡ್ಕೊಂಡೆ ಮತ್ತೆ ಖುಷಿಯಾಗಿ ಕೂಡ ಇದ್ದೀನಿ. ನಮಸ್ಕಾರ, ನಾನು ವರುಷ್ ಭಟ್ ಅಂತ. ಫಸ್ಟ್ ಆಫ್ ಆಲ್ ನನ್ಗೆ TM ಈ ಟ್ರೆಡಿಷನಲ್ ಎನರ್ಜಿ ಇದರ ವಿಚಾರ ನನಗೆ ಗೊತ್ತಾಗಿದ್ದು ನಮ್ಮ ತಾಯಿಯವರಿಂದ. ಅವರು ಇಲ್ಲಿಯ ಸ್ಟೂಡೆಂಟ್. ಇವನ್ seedtherapy ಎಲ್ಲ ಅವ್ರು ಮುಗಿಸಿದ ಮೇಲೆ ಅವರು TM student, ಅಂದ್ರೆ ಟ್ರೆಡಿಷನಲ್ ಎನರ್ಜಿ ಮತ್ತೆ colortherapy ಕ್ಲಾಸಸ್ ಜಾಯಿನ್ ಆಗ್ಬೇಕಾದ್ರೆ ನನಗೆ ವಿಚಾರ ಹೇಳಿದ್ರು. ಇವನ್ ನಾನ್ ಕೂಡ ಫಸ್ಟ್ಗೆ ಎಲ್ಲರಿಗೂ ಈ ಥಾಟ್ ಇದ್ದೇ ಇರತ್ತೆ. ಯಾಕೆಂತಂದ್ರೆ ಒಂದು ಇಂಜೆಕ್ಷನ್, ಒಂದು ಮೆಡಿಸಿನ್ ಅನ್ನ ಬಾಡಿ ಒಳಗೆ ಇಂಜೆಕ್ಟ್ ಮಾಡಿ ಆ ಕಾಯಿಲೆಯನ್ನ ಗುಣಪಡಿಸೋದಕ್ಕೂ ಹೊರಗಡೆಯಿಂದ ಏನೋ ಒಂದು ಅಪ್ಲೈ ಮಾಡಿ ಗುಣಪಡಿಸೋದಕ್ಕೂ ವ್ಯತ್ಯಾಸ ಇರುತ್ತಲ್ವಾ. ಸೊ ಎಲ್ಲರಿಗೂ ಈ ಥಾಟ್ ಬಂದೇ ಬರುತ್ತೆ, ಇಲ್ಲ ಇದು ಹೇಗ್ ವರ್ಕ್ ಆಗೋದು, ಹೇಗ್ ವರ್ಕ್ ಆಗೋದು, ಹೆಂಗ್ ವರ್ಕ್ ಆಗುತ್ತೆ, ಏನೊಂದು ಕಲರ್ ಅಪ್ಲೈ ಮಾಡಿದ ತಕ್ಷಣ ಒಂದ್ ಏನೋ ಒಂದ್ ಕಡಿಮೆ ಆಗ್ಬಿಡುತ್ತೆ, ಜಾಸ್ತಿ ಆಗ್ಬಿಡುತ್ತೆ. ಬಟ್ ನನಗೂ ಆ ಡೌಟ್ ಇದ್ದೇ ಇತ್ತು. ನಾನು ಒಂದ್ ಡೌಟ್ ಅಲ್ಲೇ ನಾನು ಇದಕ್ಕೆ ಫಸ್ಟ್ ಜಾಯಿನ್ ಆಗಿದ್ದು. ಜಾಯಿನ್ ಆಗ್ತಾ ಇದ್ರದ್ದು ಕ್ಲಾಸಸ್ಗಳು ನೋಡ್ತಾ ಇದ್ದೆ. ತದನಂತರದಲ್ಲಿ ಕಲರ್ ಥೆರಪಿಯ ವಿಚಾರ ಬಂದಾಗ ನನ್ಗೆ ತಾಯಿಯವರು ನಮ್ಮ ಹೇಳಿದ್ರು, ಇಲ್ಲ ನಿಮ್ಗೆ ಈ ತರ ಕಲರ್ ಅಪ್ಲೈ ಮಾಡೋದ್ರಿಂದ ನಿಮ್ಗೆ ಬಾಡಿ ವೆಯ್ಟ್ ಲಾಸ್ ಆಗೋದಕ್ಕೆ ಇಂಥದ್ದು. ಸರಿ, ಏನೂ ಮಾಡದೆ ಇರೋದಕ್ಕೆ ಏನಾದ್ರೂ ಮಾಡಿದ್ರೆ ಉತ್ತಮ ಅಲ್ವಾ? I mean ಏನಂತಾರೆ, one is better than zero. So ಹಾಗಾಗಿ ನಾನೇನ್ ಮಾಡಿದೆ, ಸರಿ ಆಯ್ತು ಅಂತ ಕಲರ್ ಅಪ್ಲೈ ಮಾಡೋದಕ್ಕೆ ಶುರು ಮಾಡಿದೆ. ಎಕ್ಸಾಕ್ಟ್ ಆಗಿ 21 ಡೇಸ್ ನಾನು ಅಪ್ಲೈ ಮಾಡಿದ್ದು. ಇವನ್ ಒಂದೆರಡು ದಿನ ಹೆಚ್ಚು ಕಡಿಮೆ ಇರ್ಬೋದು. 113 ಕೆಜಿ ಇದ್ದ ನಾನು 93 ಕೆಜಿ 42 ಗ್ರಾಮ್, 42 ಮೀನ್ ಅಲ್ಲಿಗೆ ನಾನು ಡೌನ್ ಆದೆ. ಡೌನ್ ಆದ ತಕ್ಷಣ ಫಸ್ಟ್ ನಾನು ಚೆಕ್ ಮಾಡಿರ್ಲಿಲ್ಲ. ಫಸ್ಟ್ ನಾನು ಚೆಕ್ ಮಾಡಿದಾಗ 113 ಕೆಜಿ ಇದ್ದು ನನ್ಗೆ ಇದು ಹೇಗೆ ಬಾಡಿ ವೆಯ್ಟ್ ನಾನು ಹೇಗೆ ಲಾಸ್ ಮಾಡ್ಕೋತೀನಿ, ನನ್ಗೆ ಹೇಗೆ ಇಷ್ಟೆಲ್ಲ ಜಾಸ್ತಿ ಹೇಗಾಯ್ತು ಅಂತ ನಂಗೆ ಚಿಂತೆ ಇತ್ತು. ನಾರ್ಮಲ್ ಆಗಿ ನಾನು ಕಟ್ ಡೌನ್ ಮಾಡಿದ್ದು ಅಂತಂದ್ರೆ ಓನ್ಲಿ ಸ್ವೀಟ್ಸ್ ಮತ್ತೆ ಆಯಿಲಿ ಫುಡ್ಸ್, ಇವೆರಡನ್ನ ನಾನಾ ಕಟ್ ಡೌನ್ ಮಾಡಿದ್ದು, ಬೇಡ ನಾನು ತಿನ್ನೋದು ಬೇಡ ಅಂತ. ಅದಷ್ಟನ್ ಬಿಟ್ರೆ ನಾರ್ಮಲ್ ಆದ ಊಟ ತಿಂಡಿ, ನಾರ್ಮಲ್ ಆಗಿ ನಿದ್ರೆ, ನಾರ್ಮಲ್ ಆದ ಎಕ್ಸಸೈಸ್. ಎಕ್ಸಸೈಸ್ ಮೀನ್ಸ್ ಅದು ತೀರಾ ಏನು ಅಲ್ಲ, ನಮ್ಮ ಏನ್ ನಾರ್ಮಲ್ ಆಗಿ ದಿವಸ ಏನ್ ಮಾಡ್ಕೋತೀವೋ ಒಂಚೂರು ಓಡೋದು ಅದು ಇದು ಅಷ್ಟೇ ನಾನ್ ಮಾಡಿದ್ದು. ಬಟ್ ಕಲರ್ ನ ಮಾತ್ರ ಒಂದು ದಿವಸನೂ ಬಿಡದೆ ಕರೆಕ್ಟ್ ಆಗಿ ಅಪ್ಲೈ ಮಾಡ್ತಾ ಬರ್ತಾ ಇದ್ದೆ. ನನ್ಗೆ 20 kg something ನಾನು ನನ್ನ ಬಾಡಿ ವೇಟ್ ನಾನು ಲಾಸ್ ಮಾಡ್ಕೊಂಡೆ. ಫಸ್ಟ್ ನಂಗೆ ಡೌಟ್ ಇದ್ ನನ್ಗೆ, ಇವಾಗ ನಾನ್ ಕೂಡ TM student, even colortherapy ಕೂಡ ರೀಸೆಂಟ್ ಆಗಿ ನಮ್ದು ಕ್ಲಾಸಸ್ ಗಳೆಲ್ಲ ಮುಗ್ದಿದೆ. ಯಾವಾಗ ನನ್ಗೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ಅದು ಸಕ್ಸಸ್ ಆಯ್ತು, ನನಗೆ ಫೀಡ್ಬ್ಯಾಕ್ ಗೊತ್ತಾಯ್ತು. ಇವಾಗ ನನ್ಗೆ ಇದ್ರ ಮೇಲೆ ಕಂಪ್ಲೀಟ್ ಆಗಿ ನಂಬಿಕೆ ಅಂತ ಏನು, ಇವಾಗ ಇದ್ರ ಬಗ್ಗೆ ನಾನೇ ತುಂಬಾ ಜನಕ್ಕೆ ನಾನು ರೆಫರ್ ಮಾಡ್ತೀನಿ. ಇವನ್ ನನ್ನ ಫ್ರೆಂಡಿಗೆ ಕೂಡ ನಾನು ಅವ್ನ್ ಬಾಡಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವನಿಗೂ ಕೂಡ ನಾನೇನ್ ಮಾಡಿದ್ನೋ ಅದನ್ನ ಸೇಮ್ ನಾನ್ ಕೂಡ ಅವನಿಗೆ ಹೇಳ್ಕೊಟ್ಟಿದ್ದೀನಿ. ಸೊ ನನಗೆ ಟ್ರೆಡಿಷನಲ್ ಮನೆ ಎನರ್ಜಿಯಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ.
ಏನಂತಾರೆ, ಸ್ವತಃ ಉದಾಹರಣೆಯಿಂದ ನಾನು ಇದನ್ನ ಅರ್ಥ ಮಾಡ್ಕೊಂಡೆ, ಮತ್ತೆ ಖುಷಿಯಾಗಿ ಕೂಡ ಇದ್ದೀನಿ. ಇವಾಗ ನನ್ಗೂ ಅಷ್ಟೇ, ಇವಾಗ ತುಂಬಾ ಹೆವಿ ವೆಯ್ಟ್ ಇದೀನಿ ಅಂತ ಫೀಲ್ ಆಗ್ತಿಲ್ಲ. ಇವಾಗ ಇನ್ನೂ ಡೌನ್ ಆಗ್ಬೇಕು, ಮಾಡ್ಕೋತಾ ಇದ್ದೀನಿ. Thank you.